ನಮಗೆ ರಾಜ ಮಹಾರಾಜರ ಆಶ್ರಯ ಇತ್ತಿತ್ತು, ಜಮೀನು ಉಂಬಳಿಯಾಗಿ ಜಮೀನು ಕೊಡ್ತಿದ್ರು. ನಾವು ಕೆಲಸ ಮಾಡೋದಷ್ಟೇ ಕೆಲಸ ಇತ್ತು ಅವ್ರಿಗೆ. ನಮಗೆ ಒಂದು ದಿನಕ್ಕೆ ಮಾಡಲಿ ಅಥವಾ 10 ದಿನಕ್ಕೆ ಮಾಡಲಿ, ಒಟ್ಟು ಚಂದ ಮಾಡಬೇಕು, ನಾವು ಕಲೆ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರು ನಮಗೆಲ್ಲ ಸಹಕಾರ ಕೊಡ್ತಿದ್ರು. ಈಗಿನ ಸರ್ಕಾರದಿಂದ ಅದು ಯಾವುದೂ ಇಲ್ಲ. ಜಮೀನುಗಳು ಎಲ್ಲ ನಮ್ಮ ಇದರೊಳಗೆ ಲ್ಯಾಂಡ್ ಅಕ್ವಿಸಿಷನ್ ಆ್ಯಕ್ಟ್ ಒಳಗೆಲ್ಲ ಹೋಯಿತು. ಹಾಗಾಗಿ ನಮಗೆ ಈಗ ಜಮೀನು ಇಲ್ಲ, ಇದನ್ನೇ ನಂಬಿ ನಾವು ಬದುಕಬೇಕು. ಹಾಗಾಗಿ ಈ ನಮ್ಮ ಕಲಾವಿದರ ಬದುಕಿದೆಯಲ್ಲ ಭಾರಿ ಅತಂತ್ರ, ನಾಯಿ ಪಾಡು ಅಂತ ಹೇಳಿದ್ರೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಇರ್ತಕ್ಕಂಥ ನೋಡ್ಬೋದು, ಮನೆಗಳನ್ನೆಲ್ಲ ನೀವು ನೋಡ್ಬೋದು. ಈ ಥರ ಮನದಲ್ಲಿ ಒಂದೇ ಬಾಗಿಲು, ಮುಂದೊಂದೇ ಬಾಗಿಲು, ಟಾಯ್ಲೆಟಿಗೆ ಹೋಗ್ಬೇಕಾದ್ರೂ ಮುಂದ್ಗಡೆಯಿಂದನೇ ಹೋಗ್ಬೇಕು, ಯಾರು ನೆಂಟರು ಬಂದ್ರು ಮುಂದ್ಗಡೆಯಿಂದನೇ ಚೆಂಬು ತೊಗೊಂಡು ಹೋಗ್ಬೇಕು. ಮತ್ತು ಯಾರಿದ್ರು ಹಂಗೆ ಒಂದು ಎರಡು ಬಾಗಿಲು ಸಮೇತ ಇಲ್ಲ ಇದಕ್ಕೆ ಹಿಂದೆ ಓಪನಿಂಗ್ ಮಾಡೋಕ್ಕೆ. ಆ ಥರ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇದಕ್ಕೆ ತಮ್ಮ ಮಾಧ್ಯಮದವರೆಲ್ಲ ನಮ್ಗೆ ಸಪೋರ್ಟ್ ಮಾಡಿ ನಮಗೆ ನ್ಯಾಯ ಕೊಡಿಸ್ಕೊಡುವಲ್ಲಿ ನಾವು ತಮ್ಮ ಸಹಕಾರನ ಕೇಳ್ಕೊತೀವಿ. ಇಷ್ಟಾದರೂ ಸರ್ಕಾರ ಅಥವಾ ನಿಗಮ ಕಣ್ ತೆರೆದು ನಮ್ಮ ಕಡೆ ನೋಡಿದ್ರೆ ನಾವು ಎಲ್ಲ ಜನರಂಗೆ ಬದುಕ್ಬೋದು ಅನ್ನತಕ್ಕಂಥ ಆಶೆ ನಮ್ಮದು.
ಅಂತ ನಮಗೂ ಆಫೀಸಿಂದ ಒಂದು ಮನೆ ಅಂತ ಕೊಟ್ಟಿದ್ದಾರೆ. ಆ ಮನೆ ಒಳಗೆ ಏನೂ ಹಿಂದ್ಗಡೆ ಬಾಗಿಲಿಲ್ಲ, ಮುಂದ್ಗಡೆ ಒಂದೇ ಬಾಗಿಲು. ನಾವು ಏನೇ ಮಾಡಿದ್ರು ಮುಂದ್ಗಡೆಯಿಂದ ಒಂದೇ ಮಾಡಬೇಕು. ಆಮೇಲೆ ನಮ್ಗೆ ಗಂಧ ಕೊಡ್ತಿದ್ರು, ಈಗ ಗಂಧನೂ ಕೊಡಲ್ಲ. ಗಂಧದ ರೇಟ್ ಒಂದಕ್ಕೆ ಎರಡು ರೇಟ್ ಆಗಿದೆ. ನಾವು ಹೆಂಗೆ ಕೆಲಸ ಮಾಡಬೇಕು? ನಾವೀಗ 35-40 ವರ್ಷದಿಂದ ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ನಮ್ಗೆ ಆಫೀಸಿಂದ ಯಾವುದೂ ನಮಗೆ ಹೆಲ್ಪ್ ಇಲ್ಲ. ನಮಗೂ ಈಗ ವಯಸ್ಸಾಗಿದೆ. ವಯಸ್ಸಾದ್ಮೇಲೆ ನಮಗೇನು ಈಗ ಮಾಸಾಸನ ಬರಲ್ಲ, ಏನೂ ಬರಲ್ಲ. ಒಟ್ಟು ಆಫೀಸ್ ಐತಿ ಅಂತ ಹೆಸರಿಗಿದೆ. ನಮ್ಗೊಂದು ಗಂಧನೂ ಕೊಡಲ್ಲ, ಏನೂ ಕೊಡಲ್ಲ. ನಾವು ಇನ್ನೇನು ಮಾಡ್ಬೇಕು ಹೇಳ್ರಿ? ನಮ್ಮ ಮನೆ ಅಂತ ಒಂದು ಕೊಟ್ಟಿದ್ದಾರೆ, ಮನೆಗೂ ಒಂದು ಹಕ್ಕುಪತ್ರ ಇಲ್ಲ, ಏನೂ ಇಲ್ಲ. ಕಟ್ಟಕ್ಕೂ ನಮ್ಗೆ ಕಟ್ಕೊಳ್ಳೋಕ್ಕೂ ಇದಿಲ್ಲ. ಏನಂತ ಮಾಡ್ಬೇಕು? ನಾವು ಹೆಂಗೆ ಜೀವನ ಮಾಡಬೇಕು? ನೀವು ನಿಗಮದವರೆಲ್ಲ ಸೇರಿ ನಮಗೊಂದು ಏನಾದ್ರು ಒಂದು ಹೆಲ್ಪ್ ಮಾಡಿದ್ರೆ ನಮ್ಗೆ ಅದೇ ಒಂದು ಅವಕಾಶ ಕೊಟ್ಟಂಗೆ ಆಗತ್ತೆ.